ಏನು ಹೇಳಿದ್ರಿ ಟಿ.ಜೆ. ಅಬ್ರಹಾಂ ಅವರೇ? ಸಿಎಂ ಸಿದ್ದರಾಮಯ್ಯ ಅವರು ನಿಮ್ಮನ್ನ ಒಬ್ಬ ಬ್ಲ್ಯಾಕ್ ಮೇಲ್ ಅಂದಿದ್ದಕ್ಕೆ ನಿಮ್ಗೆ ಇಷ್ಟೊಂದು ಕೋಪ ಬರುತ್ತೆ ಅಲ್ವಾ? ಹಾಂ, ಫ್ಯಾಂಟಾಸ್ಟಿಕ್ ಅಲ್ರಿ. ಒಂದು ವರ್ಷಕ್ಕೆ ಮುಂಚೆ ನಮ್ಮ ಕೊಡಿಗೇಹಳ್ಳಿಲಿರೋ ಸುಧಾ ಕೆಎಎಸ್ ಆಫೀಸರು, ಆ ರಾಮಕೃಷ್ಣ, ನಮ್ಮ ಹತ್ತಿದ್ದಂಥ ಕೋಲಾರ ರಾಮಕೃಷ್ಣ ಅಡ್ವೊಕೇಟು ನಿಮ್ಮ ಕೈಗೆ ಆ ಫೈಲ್ ತಂದು ಕೊಟ್ಟಿದ್ದು, ನನ್ನ ಕೈಗೂ ತಂದು ಕೊಟ್ಟಿದ್ದ. ನಾನು ಇದೆಲ್ಲ ಮಾಡಲ್ಲಪ್ಪ ಅಂದೆ, ವಾಪಸ್ ಕಳಿಸ್ದೆ. ನಿಮ್ಮ ಕೈಗೆ ತಂದು ಕೊಟ್ಟು ಅಲ್ರಿ, ರೆಡ್ ಹ್ಯಾಂಡಾಗಿ 25 ಲಕ್ಷ ಅಡ್ವಾನ್ಸ್ ಇಸ್ಕೊಬೇಕಾದ್ರೆ ತಗಲಾಕೊಂಡು ಯಾವ ಕ್ರೆಡಿಬಿಲಿಟಿ ಇದೆ ರೀ ನಿಮಗೆ ಸಿಎಂ ಮೇಲೆ ಕಂಪ್ಲೇಂಟ್ ಕೊಡೋಕ್ಕೆ? We have asked for enquiry for the Chief Secretary and no Speaker of the Assembly. ಜೊತೆಯಲ್ಲಿ the matter has been forwarded to President of India against the Governor. Governor ಅವರು ಕೇಂದ್ರ ಸರ್ಕಾರದ ದಲ್ಲಾಳಿಗಳ ಕೈಗೊಂಬೆಯನ್ನು ಆಗ್ಬಿಟ್ಟಿದ್ದಾರೆ ಅಂತ ನಮಗೆ ಡೌಟ್ ಆಗಿದೆ. We have written it to President also. We will search you, knock you. ಹಾಂ, ಹುಷಾರ್. ಮಾನ್ಯ ಡೆಪ್ಯೂಟಿ ಸಿಎಂ ಡಿ.ಕೆ. ಶಿವಕುಮಾರ್ ಅವರೇ, ನೆನ್ನೆ ನಿಮ್ಮದೊಂದು ವಿಡಿಯೋ ನೋಡಿದೆ. ದೇವೇಗೌಡರ ಕುಟುಂಬದ ಅಷ್ಟು ಆಸ್ತಿ ಇದೆ, ಇಷ್ಟು ಆಸ್ತಿ ಇದೆ, ಬಾಲಕೃಷ್ಣ ಅಷ್ಟು ಮಾಡಿದ್ದಾನೆ, ದೇವೇಗೌಡರು ಇಷ್ಟು ಮಾಡಿದ್ದಾರೆ, ಕುಮಾರಸ್ವಾಮಿ ಇಷ್ಟು ಮಾಡಿದ್ದಾರೆ. ಒಂದೂವರೆ ವರ್ಷ ಆಯಿತು ನಿಮ್ಮ ಸರ್ಕಾರ ಬಂದು. 137 ಫಿಗರ್ ಎಳ್ದೋರು ನೀವೇ, ಆ ಫಿಗರ್ ಬಂದ ಮೇಲೆ ಮಲ್ಕೊಂಡವರು ನೀವೇ. ಒಂದೂವರೆ ವರ್ಷ ಆಯಿತು ಬಂದು, ಯಾಕೆ ಒಂದು ಎಫ್ಐಆರ್ ಮಾಡಿಲ್ಲ ಕುಮಾರಸ್ವಾಮಿ ಮೇಲೆ, ದೇವೇಗೌಡರ ಮೇಲೆ, ಬಾಲಕೃಷ್ಣ ಮೇಲೆ? If you got so much of data, ಅದನ್ನು ಪ್ರಚಾರಕ್ಕೆ ಯಾಕೆ ಬಳಸ್ಕೊಳ್ತೀರಾ? ಮೈಕಲ್ಲಿ ಹೇಳೋಕ್ಕೋಸ್ಕರ ಅಂದರೆ ಮತ್ತೆ ಡೆಪ್ಯೂಟಿ ಸಿಎಂ ಆಗಿದ್ದು ಏನಕ್ಕೆ ಮತ್ತೆ? ಆಗ ನೀವು 40% ಆರೋಪ ಮಾಡಿದ್ದು ನೀವು ಮತ್ತೆ ಸಿದ್ದರಾಮಯ್ಯ, ರಾಹುಲ್ ಗಾಂಧಿ ಅವರೇ. ಯಾಕೆ ಒಂದು ಎಫ್ಐಆರ್ ಆಗಿಲ್ಲ ಒಂದೂವರೆ ವರ್ಷದಲ್ಲಿ? ಒಬ್ಬ ಬಿಜೆಪಿ, ಒಬ್ಬ ಜೆಡಿಎಸ್ ಅವನು ಜೈಲ್ಗೆ ಹೋಗಿಲ್ಲ ಯಾಕೆ ಅಂದರೆ, ಇದೆಲ್ಲ ಇರೋದು ಬರೀ ನೀವು ಡಿಬೇಟ್ ಮಾಡಿ ರೆಕಾರ್ಡ್ ಮಾಡ್ಕೊಳ್ಳಿಕ್ಕೆ ಅಸೆಂಬ್ಲಿನಲ್ಲಿ, ಜೊತೆಯಲ್ಲಿ ಭಾಷಣಕ್ಕೆ ಬಳಸೋಕ್ಕೆ. ಜೈಲಿಗೆ ಯಾರನ್ನೂ ಕಳಿಸಲ್ಲ. ಹಂಗಾರೆ ಇದು ಅಂಡರ್ಸ್ಟ್ಯಾಂಡಿಂಗ್ ಸರ್ಕಾರನ, ನಿಮ್ಮದು ಅಂಡರ್ಸ್ಟ್ಯಾಂಡಿಂಗ್ ವ್ಯವಸ್ಥೆನ ದಯವಿಟ್ಟು ತಿಳಿಸಿ. Thank you.